CCL 2024 ಟೂರ್ನಿಯಲ್ಲಿ ಅಂತೂ ಇಂತೂ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಫೈನಲ್ ತಲುಪಿದೆ. ಭಾರೀ ಗುರಿಯನ್ನ ಶ್ರಮದಿಂದ ತಲುಪಿದ ಕಿಚ್ಚನ ಪಡೆ ಈಗ ಅಂತಿಮ ಹಣಾಹಣಿಗೆ ಸಜ್ಜಾಗಿದೆ. ಟಾಸ್ ಗೆದ್ದು ಮೊದಲ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದ ಬೆಂಗಾಲ್ ಟೈಗರ್ಸ್ ತಂಡ 10 ಓವರ್ಗಳಲ್ಲಿ 3 ಕಳೆದುಕೊಂಡು 86 ಕಲೆ ಹಾಕಿತ್ತು. ಜಾಮಿ 30 ಎಸೆತಗಳಲ್ಲಿ 50 ರನ್ ಬಾರಿಸಿದ್ರು. ನಂತರ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಆಟ ಆರಂಭಿಸಿ 4 ವಿಕೆಟ್ ಕಳೆದುಕೊಂಡು 114 ರನ್ ಗಳಿಸಿತು. ಜಿಕೆ 10 ಎಸೆತಗಳಲ್ಲಿ 24 ರನ್ ಪೇರಿಸಿದ್ರು. ನಂತರ ಬೆಂಗಾಲ್ ಟೈಗರ್ಸ್ ತಂಡ 2 ಇನ್ನಿಂಗ್ಸ್ನಲ್ಲಿ ಅತ್ಯುತ್ತಮ ಆಟವಾಡಿ 10 ಓವರ್ಗಳಲ್ಲಿ 127 ರನ್ ಅನ್ನ ಗಳಿಸಿತು. ಒಟ್ಟು 100 ರನ್ ಗುರಿ ನೀಡಿತ್ತು. ಕಠಿಣ ಗುರಿ ಬೆನ್ನಟ್ಟಿದ ತಂಡ ಸಮಾಧಾನದಿಂದ ಆಟವಾಡಿ ಕೊನೆಗೆ 8 ಓವರ್ಗಳಲ್ಲಿ 2 ವಿಕೆಟ್ ಕಳೆದುಕೊಂಡು ಗುರಿ ಮುಟ್ಟಿದೆ. ಅಂತಿಮ ಹಂತ ತಲುಪಿರೋ ಸ್ಯಾಂಡಲ್ವುಡ್ ತಂಡ ಮೂರನೇ ಬಾರಿ ಟ್ರೋಫಿ ಎತ್ತಿ ಹಿಡಿಯೋ ಉತ್ಸಾಹದಲ್ಲಿದೆ. ಈ ಹಿಂದೆ 2013 ಮತ್ತು 2014ರಲ್ಲಿ CCL trophy Karnataka bulldozers ಪಾಲಾಗಿತ್ತು. ಫೈನಲ್ ಪ್ರವೇಶಿಸಿದ ಸಂಭ್ರಮದಲ್ಲಿ ತಂಡದ ಕ್ಯಾಪ್ಟನ್ ಸುದೀಪ್ ಸೆಲ್ಫಿ ವಿಡಿಯೋ ಮಾಡಿ ತಂಡದ ಜೊತೆ ಪೋಸ್ ಕೊಟ್ಟಿದ್ದಾರೆ. ಭಾರತೀಯ ಚಿತ್ರರಂಗದ 8 ಭಾಷೆಗಳ ಸಿನಿಮಾ ಕಲಾವಿದರು, ತಂತ್ರಜ್ಞರು 8 ಬೇರೆ ಬೇರೆ ತಂಡಗಳಾಗಿ ಈ ಬಾರಿಯ ಸಿಸಿಎಲ್ ಟೂರ್ನಿಯಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಸುದೀಪ್ ಜೊತೆಗೆ ನಟರಾದ Pradeep, Darling Krishna, JK, Rajeev, Pratap, Karan, petrol Prasanna, Manjunath, Chandan, Sunil Rao ಇದ್ದಾರೆ.